ಜೀವನದಾಗ ಉದ್ಧಾರ ಆಗ್ಬೇಕು ಅಂದ್ರೆ ಚಿಲ್ಲರೆ ಕೆಲಸ ಮಾಡೋದನ್ನ ಬಿಡಬೇಕು.
ಅನ್ಎಜುಕೇಟೆಡ್ ಫ್ಯಾನ್ಸು, ಅನ್ಎಜುಕೇಟೆಡ್ ಫ್ಯಾನ್ಸು ಅಂತಾರಲ್ಲ, ಅನ್ಎಜುಕೇಟೆಡ್ ಫ್ಯಾನ್ಸ್ ಅಲ್ಲ, ಕಲ್ಟ್ ಫ್ಯಾನ್ಸು ನಾವು.
ಅಭಿಮಾನಿಗಳಿದ್ದಾರೆ, ಅವ್ರು ಎಲ್ಲೇ ಆದ್ರೂ ರಿಲೀಸ್ ಆಗಿ ಬರ್ಲೇಬೇಕು, ಬಂದೇ ಬರ್ತಾರೆ.
ಸೂರ್ಯಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ ಚಿನ್ನ, ನಾನು ಬರ್ತಿದ್ದೀನಿ, ತಾಕತ್ತಿದ್ರೆ ಕಟ್ಟಾಕು.
ನಮ್ ಬಾಸು ಯಾರು? ಸರ್, ಇವತ್ತು ಕಡೂರಲ್ಲಿ ಅಂತ ಅಲ್ಲ, ರಾಜ್ಯಾದ್ಯಂತ ಡಿ ಬಾಸ್ ಚಿತ್ರ ರಿಲೀಸ್ ಆಗಿದೆ. ರಿಲೀಸ್ ಆಗಿರೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಹಬ್ಬದ ಥರ ಆಚರಣೆ ಮಾಡ್ತಿದ್ದಾರೆ. ಡಿ ಬಾಸ್ ಹುಟ್ಟು ಹಬ್ಬಕ್ಕಿಂತ ಹೆಚ್ಚಾಗಿ ಇಲ್ಲಿ ಆಚರಣೆ ಮಾಡ್ತಿದ್ದಾರೆ. ಅದು ನಮ್ಮ ಕಡೂರಲ್ಲಿ ಅನ್ನಪೂರ್ಣ ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ. 4 ಅವರ್ ಮುಂಚೆನೆ ಡಿ ಬಾಸ್ ಅಭಿಮಾನಿಗಳು ಇಲ್ಲಿ ಟಿಕೆಟ್ಗೋಸ್ಕರ ಬಂದು ಕಾಯ್ತಾ ಇದ್ದಾರೆ. ನೀವೇನಂತ ಹೇಳ್ತೀರಾ? ಡಿ ಬಾಸ್ಗೆ ಇಲ್ಲಿಂದನೇ ಏನಾದರೂ ಮೆಸೇಜ್ ಕೊಡ್ಬೋದು ನೀವು?
ಕಡೂರು ತಾಲೂಕಲ್ಲಿ ಡಿ ಬಾಸ್ ಕ್ರೇಜ್ ಭಾಳ ಅದ್ದೂರಿಯಾಗಿ ಭಾಳ ಚೆನ್ನಾಗಿದೆ. ಹಂಗಾಗಿ ಈ ಮಟ್ಟಕ್ಕೆ ಅದ್ದೂರಿಯಾಗಿ ನೆರವೇರಿಸ್ಕೊಡ್ತಾ ಇದ್ದಾರೆ.
ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಜೀವನದಾಗ ಉದ್ಧಾರ ಆಗ್ಬೇಕು ಅಂದರೆ ಚಿಲ್ಲರೆ ಕೆಲಸ ಮಾಡೋದನ್ನ ಬಿಡಬೇಕು. ಆ ಚಿಲ್ಲರೆ ಕೆಲಸ ಏನು ಅಂದರೆ, ಒಂದು ನಿಮಿಷ ನಿಮಿಷ ನಿಮಿಷ, ಆ ಚಿಲ್ಲರೆ ಕೆಲಸ ಏನು ಅಂದರೆ, ಇಲ್ಲ ಸಲ್ಲು ಅವರಿಗೆ ಅಪಪ್ರಚಾರ ಮಾಡೋದಿದೆಯಲ್ಲ, ಅದೇ ಫಸ್ಟು ಚಿಲ್ಲರೆ ಕೆಲಸ. ಅದನ್ನ ಬಿಟ್ಟು ಅವ್ರು ಮಾಡಿರೋ 1,000 2,000 ಕೆಲಸ, ಒಳ್ಳೆ ಕೆಲಸ ನೋಡಿದ್ರೆ ಅವ್ರೇನು ಅಂತ ತಲೆ ಒಳಗೆ ಇಳಿದು ಅರ್ಥ ಆಗುತ್ತೆ. ಇದನ್ನ ಹೇಳಕ್ ಇಷ್ಟಪಡ್ತೀನಿ. ಜೈ ಡಿ ಬಾಸ್!
ಸರ್, ಇವಾಗ ಡಿ ಬಾಸು ಜೈಲಿಗೆ ಹೋಗಿರೋದಕ್ಕೆ ತುಂಬಾ ಜನ ಕೆಟ್ಟದಾಗೆಲ್ಲ ಮಾತಾಡ್ತಾರೆ, ಅವರಿಗೆಲ್ಲ ನೀವು ಏನ್ ಆನ್ಸರ್ ಕೊಡ್ತೀರಾ ಹೇಳಿ?
ನೋಡಿ ಮೇಡಮ್, ಈಗ ಅವರು ಜೈಲಿಗೆ ಹೋಗಿರ್ಬೋದು, ಅವ್ರು ಮಾಡಿರೋ ಒಂದು ತಪ್ಪನ್ನ ಬೇಕಾದಷ್ಟು ಜನ ನೋಡಿ ನೆಗೆಟಿವ್ ಸ್ಪ್ರೆಡ್ ಮಾಡ್ಬೋದು. ಬಟ್ ಅವ್ರು ಮಾಡಿರೋ ಸಾವಿರ ಕೆಲಸ ನೋಡಿ ನಾವು ಈ ಥರ ಅಭಿಮಾನ ಮೆರಿತಾ ಇದ್ದೀವಿ. ಅವ್ರ ಫಿಲಮಿಗೆ ರಿಲೀಸ್ ಆಗಿರ್ಬೋದು, ಇಷ್ಟೊಂದು ಜನ ಬಂದಿದ್ದಾರೆ, ಇನ್ನೂ ಕಮ್ಮಿ ಇದು, ಒಂದು 20% 30% ಬಂದಿರ್ಬೋದು. ಬಟ್ ಇನ್ನೂ ಬೇಕಾದಷ್ಟು ಇದೆ. ಡೆವಿಲ್ ಹಬ್ಬನೇ ನಡೆಯುತ್ತೆ ಈಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಡಿ ಬಾಸ್ ಹೊರಗಿರಲಿ, ಒಳಗೆ ಇರಲಿ, ಹೊರಗಡೆನೇ ಇರಲಿ, ಹೇಳ್ಬೇಕು ಅಂದರೆ ಅವ್ರು ಹೊರಗಡೆ ಇಲ್ದಲೇ ನಾವು ಫ್ಯಾನ್ಸ್ ಈ ಮಟ್ಟಿಗೆ ಸೆಲೆಬ್ರೇಷನ್ ಮಾಡ್ತಾ ಇದೀವಿ ಇಡೀ ಕರ್ನಾಟಕ, ಇಡೀ ರಾಜ್ಯಾದ್ಯಂತ. ಹಾಗಾಗಿ ಯಾವುದೋ ಒಂದು ತಪ್ಪನ್ನು ಹಿಡ್ಕೊಂಡು ಅವ್ರಿಗೆ ಇಷ್ಟಕ್ಕೊಂದು ಹಿಂಸೆ ಕೊಡೋದು ತಪ್ಪು.
ಇಲ್ವಲ್ಲ?
ಅದು ಈಗ ಅದೇನಿದೆ ತನಿಖೆ ಮಾಡಲಿ, ತನಿಖೆ ಮಾಡಿ ಅವರಿಗೂ ನ್ಯಾಯವಾದಂಥ ಒಂದು ನ್ಯಾಯ ಕೊಡಲಿ, ನಾವಿಲ್ಲ ಅಂತ ಹೇಳಲ್ಲ. ಆದರೆ ಈ ನಮ್ಮ ಮೇನ್ ಅಂದರೆ ಏನಂದರೆ, ನಮ್ಮ ಯಾರು ಗೌರ್ಮೆಂಟಲ್ಲಿ ಯಾರು ಉನ್ನತ ಸ್ಥಾನದಲ್ಲಿ ಇರ್ತಾರೋ ಅವರೆಲ್ಲ ಒಂದು ಚರ್ಚೆ ಮಾಡಿ ದಯವಿಟ್ಟು ಆದಷ್ಟು ಬೇಗ ನಮ್ಮ ಡಿ ಬಾಸ್ನ ರಿಲೀಸ್ ಮಾಡೋಂಥ ಒಂದು ಕೆಲಸನ ಮಾಡಬೇಕು ಅಂತ ನಾವು ಕಡೂರು ತಾಲೂಕು ಡಿ ಬಾಸ್ ಸಂಘದ ವತಿಯಿಂದ ನಾವು ವಿನಂತಿ ಮಾಡ್ಕೊತ ಇದ್ದೀವಿ.
ತುಂಬ ಜನರಿಗೆ ತುಂಬ ಉತ್ತರ ಕೊಡಬೇಕಿತ್ತು. ಈ ಸಿನಿಮಾ ಮುಖಾಂತರ ಡಿ ಬಾಸ್ ಅಭಿಮಾನಿಗಳಾಗಿ ಕೊಡ್ತಾರೆ ಅಷ್ಟೇ. ಡೆವಿಲ್ ಡೆವಿಲ್ ಆಗೇ ಇದೆ. ಬಾಸು ಒಳ್ಳೆ ರೀತಿಲಿ ತುಂಬ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಬಂದಿದೆ. ತಾಳ್ಮೆಯಿಂದ ಅಭಿಮಾನಿಗಳು ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀವಿ. ಒಂದು
ಏನ್ರಿ ಮೀಡಿಯಾ ಕೇಳಕ್ ಕ್ವಶನ್ ಏನ್ರಿ? ಅದ್ಭುತವಾದ ಸಿನಿಮಾ, ಬಂದ್ ನೋಡ್ರಿ. ಕತೆನೇ ಬೇರೆ, ಕತೆನೇ ಬೇರೆ, ನಿಜವಾಗ್ಲು ಬನ್ನಿ. ಜೈ ಡಿ ಬಾಸ್!
ಡೈಲಾಗ್ ಹೇಳದಾ? ಸೂರ್ಯಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ, ನಾನು ಬರ್ತಾ ಇದ್ದೀನಿ ಚಿನ್ನ. ಜೈ ಡಿ ಬಾಸ್! ಆನೆ ನಡೆದಿದ್ದ ದಾರಿ, ಬರ್ತಾ ಇದ್ದೀನಿ, ತಾಕತ್ತಿದ್ರೆ ಕಟ್ಟಾಕು. ಬಾಕ್ಸ್ ಆಫೀಸ್ ಧೂಳಿಪಟ, ಬಾಕ್ಸ್ ಆಫೀಸ್ ಧೂಳಿಪಟ.
ಯಾರು? ಚಾಲೆಂಜಿಂಗ್ ಸ್ಟಾರ್, ಚಾಲೆಂಜಿಂಗ್ ಸ್ಟಾರ್, ನಮ್ಗೆಲ್ಲ ದೇವರು. ಜೈ ಡಿ ಬಾಸ್. ಸೂರ್ಯಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ ಚಿನ್ನ, ನಾನು ಬರ್ತಿದ್ದೀನಿ, ತಾಕತ್ತಿದ್ರೆ ಕಟ್ಟಾಕು.
ಕಡೂರಲ್ಲಿ 15 ವರ್ಷದಿಂದ ಟೀಮ್ ನಡ್ಸ್ಕೊಂಡ್ ಬಂದಿದ್ದೀವಿ. ಅದರಲ್ಲಿ ನಮ್ಮ ಟೀಮ್ ಇರ್ಬೋದು ಮತ್ತು ಯೂತ್ ಕಮಿಟಿ ಅಧ್ಯಕ್ಷರಾದಂಥ ರವಿ ಇರ್ಬೋದು. ಈ ಡೆವಿಲ್ ಸಿನಿಮಾಗೆ ತುಂಬಾ ಅದ್ಭುತವಾಗಿ ಸೆಲೆಬ್ರೇಷನ್ ಮಾಡಿದ್ದೀವಿ. ಇದ್ರೆ ಇದ್ರೆ ಜೈ ಡಿ ಬಾಸ್!
ಡೆವಿಲ್ ಮೂವಿಲ್ ನಮ್ ಡಿ ಬಾಸ್ ಬಹಳ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟವ್ರೆ. ಎಲ್ಲ ಬಂದ್ ಥಿಯೇಟ್ರಿಗೆ ಬಂದ್ ಬಹಳ ನೋಡ್ರಿ, ಚೆನ್ನಾಗಿ ನೋಡ್ರಿ.
ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಆದಷ್ಟು ಬೇಗ ನಮ್ಮ ಬಾಸ್ ಹೊರಗಡೆ ಬರ್ಲಿ ಅಂತ ಕೇಳ್ಕೊಂತೀವಿ ಇಲ್ಲಿಂದ. ಜೈ ಡಿ ಬಾಸ್!
ಈ ಜಗ್ಗು ನೆಮ್ಮದಿ ಆಗಿದ್ರೆ ಜಗತ್ತೇ ನೆಮ್ಮದಿ ಆಗಿರುತ್ತೆ. ಜೈ ಡಿ ಬಾಸ್. ಆನೆಗೆ ಎದ್ರು ಬರ್ಬಾರ್ದು, ಡಿ ಬಾಸ್ ಹುಡುಗರ ಎದುರಾಕೊಂಬಾರ್ದು. ಬಂದ್ರೆ ಭದ್ರವಾಗಿರೋ ಸ್ಥಾನ ಚಿದ್ರ ಚಿದ್ರ ಆಗೋಗುತ್ತೆ. ಜೈ D boss. Boss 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 boss, ನಮ್ಮಣ್ಣ ಯಾರು? ನಮ್ಮಣ್ಣ ಯಾರು? Boss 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 boss.
Darshan ಅವರು ಇವತ್ತು ಯಾವೊಂದು ತಪ್ಪು ಮಾಡಿಲ್ಲ, ಮಾಡಿರೋ ಸಮಯ ಸಮಯ ಕೇಳಿದ್ದಾರೆ. ಇವತ್ತುವರೆಗೂ ಚಾಲೆಂಜರ್ ದರ್ಶನ್ಗೆ ಅಭಿಮಾನಿಗಳಿದ್ದಾರೆ. ಅವ್ರು ಎಲ್ಲೇ ಆದ್ರೂ ರಿಲೀಸ್ ಆಗಿ ಬರಲೇಬೇಕು, ಬಂದೇ ಬರ್ತಾರೆ. ಎಷ್ಟೇ ಕೋಟಿ ಖರ್ಚಾದ್ರೂ ಚಾಲೆಂಜರ್ ಬಂದೇ ಬರ್ತಾರೆ. ಇನ್ನೊಂದು ಫಿಲಮ್ ಮುಂದೆ ಬರುತ್ತೆ ಒಂದು ಕೋಟಿ.
ಯಾವುದೇ ರೀತಿಯ ಏನಿದಿಲ್ಲ, ತುಂಬ ಚೆನ್ನಾಗಿದೆ ಮೂವಿ. ಎಲ್ಲರೂ ಬನ್ನಿ, ಎಲ್ಲರೂ ಚಿತ್ರಮಂದಿರದಲ್ಲೇ ಚಿತ್ರವನ್ನು ವೀಕ್ಷಣೆ ಮಾಡಿ.
ಅವತಾರಗಳು ನೋಡ್ಬೇಕು.
ಅನ್ಎಜುಕೇಟೆಡ್ ಫ್ಯಾನ್ಸು, ಅನ್ಎಜುಕೇಟೆಡ್ ಫ್ಯಾನ್ಸು ಅಂತಾರಲ್ಲ, ಅನ್ಎಜುಕೇಟೆಡ್ ಫ್ಯಾನ್ಸ್ ಅಲ್ಲ, ಕಲ್ಟ್ ಫ್ಯಾನ್ಸು. ನಾವು ಯಾವುದು ಫ್ಯಾನ್ ವಾರ್ ಮಾಡಿಲ್ಲ, ನಮ್ಮ ಹೀರೋನ ನಾವು ಕಾಪಾಡ್ಕೊಂಡಿದ್ದೀವಿ ಅಷ್ಟೇ.
ಜೈ ಡಿ ಬಾಸ್. ಕೆಟ್ಟ ಕೆಟ್ಟದಾಗಿ ಅವ್ರ ಬಗ್ಗೆ ಮಾತಾಡ್ತಾರೆ. ಅವರು ಹಿಂದೆ ತುಂಬಾ ಸಹಾಯ ಮಾಡಿದ್ದಾರೆ, ತುಂಬಾ ಜನ ಸಹಾಯ ಮಾಡಿದ್ದಾರೆ. ಅದನ್ನೆಲ್ಲ ಮರ್ತು ಇವತ್ತು ಒಂದೇ ಒಂದು ಸಣ್ಣ ತಪ್ಪು ಮಾಡಿಯಾರೋ ಬಿಟ್ಟಿಯಾರೋ ಗೊತ್ತಿಲ್ಲ, ತುಂಬಾ ಕೆಟ್ಟದಾಗಿ ಮಾತಾಡ್ತಿದ್ದಾರೆ. ಹೇಟರ್ಸ್ಗೆ ಏನಂತ ಹೇಳ್ತೀರಾ ನೀವು, ಅದನ್ನ ಹೇಳಿ.
ಅದು ತಪ್ಪು ಮಾಡಿದ್ದಾರೆ ಅಂತ ಇನ್ನೂ ಪ್ರೂವ್ನೇ ಆಗಿಲ್ಲ. ತಪ್ಪು ಮಾಡಿದ್ದಾರೆ ಅಂತ ಹಂಗೆ ಹೇಳೋಕ್ಕೂ ಬರಲ್ಲ. ಅವ್ರೇನೋ ಒಂದು ಸಣ್ಣ ತಪ್ಪು ಮಾಡಿದ್ದಾರೆ ಅಂತ ಯಾರೋ 4 ಜನ ಹೇಳ್ಬೋದು, ಬಟ್ 4 ಲಕ್ಷ 4 ಕೋಟಿ ಜನ ಹೇಳ್ತಾರೆ. ಅವ್ರು ಮಾಡಿರೋ ಸಾವಿರ ಒಳ್ಳೆ ಕೆಲಸ ನಮಗೆಲ್ಲ ಸ್ಫೂರ್ತಿಯಾಗಿರುತ್ತೆ. ಅವರ ಹಿಂದೆ ನಾವು ಯಾವಾಗಲೂ ಇದ್ದೇ ಇರ್ತೀವಿ. ಜೈ ಡಿ ಬಾಸ್! ನೋಡ್ರಿ, ಇವರು ನಮ್ಮ ಸಂಘದ ಉಪ ಗೌರವಾಧ್ಯಕ್ಷರು, ಇವರು ನಮ್ಮ ಡಿ ಬಾಸ್ ಸಂಘದ ಕಡೂರು ಅಧ್ಯಕ್ಷರು.
ನಂಬಾಸು ಯಾರು? ನಂಬಾಸು ಯಾರು? ನಂಬಾಸು ಯಾರು? Boss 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 boss, ಜೈ D boss.